ಸೈಜ್ ಅವರಿಗೆ ಲೈಟಾಗಿ ಲೂಸ್ ಆಗುತ್ತೆ. ಅಂದರೆ ಕೆಲವ್ರಿಗೆ ಏನಾಗುತ್ತೆ, ಓವರ್ ಫಿಟ್ಟಿಂಗ್ ಬೇಡ ಅಂತಾಗತ್ತಲ್ಲ, ಅವರು ಹಾಕ್ಬೋದು. ಫಾರ್ಟಿಯಿಂದ ಫಾರ್ಟಿ ಫೋರ್ ಫಾರ್ಟಿ ಸಿಕ್ಸ್ ತನಕನೂ ಯೂಸ್ ಮಾಡ್ಬೋದು.
ಅಂದರೆ ಪರ್ಟಿಕ್ಯುಲರು ಫಾರ್ಟಿ ಫೋರ್ ಸಾಕು ಅಲ್ವಾ?
ಈ ಡಬಲ್ ಎಕ್ಸೆಲ್ ಪರ್ಟಿಕ್ಯುಲರಾಗಿ ಹಾಂ, ಅಂದರೆ ಪರ್ಟಿಕ್ಯುಲರಾಗಿ ನನಗೆ ಕರೆಕ್ಟಾಗಿ ಫಿಟ್ಟಿಂಗ್ ಬೇಕು, ಸ್ವಲ್ಪನೂ ಅಲ್ಲಿ ಇಲ್ಲಿ ಲೂಸ್ ಆಗಬಾರ್ದು, ನನಗೆ ಸ್ಕಿನ್ ಸ್ಕಿನ್ ಫಿಟ್ ಥರ ಇರಬೇಕು ಅಂತ ಹೇಳಿದರೆ ಫಾರ್ಟಿ ಟೂ ಇಂದ ಫಾರ್ಟಿ four ತನಕ ಹಾಕ್ಬೋದು.
ಲೂಸು ಆಗಬಾರ್ದು, ಟೈಟು ಆಗಬಾರ್ದು. Four forty to forty four.
ಇಬ್ ಹಾಂ ಫಾರ್ಟಿ ಟು ಫಾರ್ಟಿ ಫೋರ್ ಇಬ್ಬರು ಹಾಕ್ಬೋದು. ಮತ್ತು ಬ್ಯಾಕ್ ತುಂಬ ನಾನು ಹೇಳಿದೆ ಅಲ್ಲ, ಡೀಪ್ ಇಲ್ಲ. ಕೆಲವ್ರಿಗೆ ಏನಾಗುತ್ತೆ, ಬ್ಯಾಕ್ ತುಂಬ ಡೀಪ್ ಇದ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮತ್ತು ಶೋಲ್ಡರಲ್ಲೂ ಕೂಡ ವೆಸ್ಟರ್ನಾಗೆ ಕಟ್ಟಿಂಗ್ ಕೊಟ್ಟಿದ್ದಾರೆ, ಸ್ಲೀವ್ಲೆಸ್ ಕೊಟ್ಟಿದ್ದಾರೆ. ಇದು ತುಂಬ ಬ್ರಾಡಾಗೇ ಇದೆ.
ಹ್ಞೂ
ಸೊ ಬೇಕು ನನಗೆ ಕಂಫರ್ಟ್ ಆಗಲ್ಲ ಅಂದರೆ ಬೇಕಾದ್ರೆ ಒಂದು ಇದೇ ಥರದ್ದೇ ಒಂದು ಕ್ಲಾತ್ ತೊಗೊಂಡು ಒಂಥರ ಅಂಬ್ರೆಲ್ಲ ಸ್ಲೀವ್ ಬರುತ್ತೆ, ಅದನ್ನು ಸ್ಟಿಚ್ ಮಾಡಿಸ್ಕೊಬೋದು. ಇಲ್ಲ ಬೇಡ, ಹಾಂ ಆ ಥರ ಹೌದು ಮಾಡ್ಕೊಬೋದು.
ಬಟರ್ಫ್ಲೈ ಸ್ಲೀವ್ ಕೂಡ ಬರುತ್ತೆ.
ಇಲ್ಲ ಅಂದರೆ ನಾರ್ಮಲಾಗಿ ಸ್ಲೀವ್ಲೆಸ್ ಕಂಫರ್ಟ್ ಇದೆ ಅಂದರೆ ಅದನ್ನೇ ಯೂಸ್ ಮಾಡ್ಬೋದು. ಕ್ಲಾತ್ ಬಂದ್ಬಿಟ್ಟು ಪಾಲಿ ಬ್ಲೆಂಡ್ ಅಂತ ಹೇಳ್ಬಿಟ್ಟು ರಿಲೇಟೆಡ್, ಇದು ಲೈಕ್ರಾ ಕ್ಲಾತ್ ಥರ,
ಒಳಗಡೆ ತುಂಬ ಸಾಫ್ಟ್ ಇದೆ, ಶೆಕೆ ಆಗಲ್ಲ
ಒಳಗಡೆ ತುಂಬ ಸಾಫ್ಟ್ ಇದೆ. ಹಾಂ ಹಾಂ ಇದು ಯಾವತ್ತೂ ಸ್ವೆಟ್ ಆಗಲ್ಲ. ಏನು ಲೈಕ್ರಾ ಲೈಕ್ರಾಕ್ಕಿಂತನೂ ಒಂದೊಂದ್ಸರಿ ಇದೇ ಕಂಫರ್ಟ್ ಅನ್ಸ್ಬಿಡತ್ತೆ ನಮಗೆ.
ನಿಜವಾಗ್ಲೂ.
ಹಾಂ
ಸ್ಮೂತ್, ಎಷ್ಟು ಸ್ಮೂತ್ ಇದೆ ಅಂದರೆ, ಮತ್ತು ಓವರ್ಲಾಕ್ ಕೂಡ ಮಾಡಿದ್ದಾರೆ.
ಓವರ್ಲಾಕು ತುಂಬ ಸ್ಟಿಚಿಂಗಲ್ಲಿ ಓವರ್ಲಾಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಸೊ ಕಲರ್ಫುಲ್ಲಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡ್ರೆಸ್ ಆಗಿದೆ.
ಡ್ರೆಸ್. ಓಕೆ,
ಸೊ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಈ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ವೆಸ್ಟರ್ನ್ ಲುಕ್ಕಲ್ಲಿದೆ. ಸೊ ಎಲ್ಲಾದರೂ ಪಾರ್ಟಿ ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂತಂದರೆ ಇದನ್ನು ಯೂಸ್ ಮಾಡ್ಬೋದು. ಯಾರಾದರೂ ಅಕಸ್ಮಾತಾಗಿ ಯಾರಾದರೂ ವೆಸ್ಟ್ ವೆಸ್ಟರ್ನ್ ಡ್ರೆಸ್ ವೇರ್ ಮಾಡ್ತೀನಿ ಅಂದರೆ ಈ ಥರದ್ದೊಂದು ಗಿಫ್ಟ್ ಕೊಟ್ಟರೆ ಅವ್ರಿಗೂ ಇಷ್ಟ ಆಗುತ್ತೆ.
ಕಲರ್ಸ್ ಇದೆಯಾ ಇದರಲ್ಲಿ?
ಕಲರ್ಸ್ ಇದೆ ಇದರಲ್ಲಿ. ಕಲರ್ಸ್ ಬಂದ್ಬಿಟ್ಟು ಬ್ಲ್ಯಾಕಲ್ಲಿದೆ, ಮತ್ತು ಇನ್ನೊಂದು ಇದು ರೆಡ್ ತರಿಸಿದ್ದೀನಿ ನಾನೀಗ ಆಲ್ರೆಡಿ, ಮತ್ತು ಬ್ಲ್ಯಾಕಲ್ಲಿದೆ.
ಬ್ಲಡ್ ರೆಡ್ ಅಲ್ವಾ?
ಹೌದು, ಬ್ಲಡ್ ರೆಡ್ಡು.
ರೆಡ್ ಒಳಗೆ ಎರಡು ಥರ ಬರುತ್ತೆ, ಅಂದರೆ ಕೆಲವೊಂದೊಂದು ನಾರ್ಮಲ್ ರೆಡ್ ಬರುತ್ತೆ, ಇದು ಬಟ್ ಬ್ಲಡ್ ರೆಡ್.
ಈಗ ನಾನು ತರಿಸಿರೋವಂಥದ್ದು ತೋರಿಸ್ತೀನಿ ನೋಡಿ. ನಾನು ತರಿಸಿರೋವಂಥದ್ದು ಈ ಶೇಪಲ್ಲಿ ಬರುತ್ತೆ.
ಅಲ್ಲೇನು ಓಪನ್ ಅಂತ ಹೇಳಿದ್ವಲ್ಲ, ಓ
ಹಾಂ, ಇಲ್ಲೇನು ಓಪನ್ ಅಂತ ನಾನು ತೋರಿಸ್ತಾ ಇದ್ದೀನೋ ಇದು ಈ ಥರ ಬರುತ್ತೆ, ಸೈಡಲ್ಲಿ ಈ ಥರ ಬರುತ್ತೆ.
ಓಕೆ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಕ್ ಈ ಥರ ಬರುತ್ತೆ ಆ್ಯಂಡು ಸೈಡ್ ಈ ಥರ ಬರುತ್ತೆ.
ಹ್ಞೂ
Okay, next front front look ಈ ಥರ ಬರುತ್ತೆ. ಸೊ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕಲರ್ಸು ಅಂದರೆ ಇದರಲ್ಲಿ ಸುಮಾರು ಬೇರೆ ಬೇರೆ ಕೊಟ್ಟಿದ್ದಾರೆ. ಸೊ ನಾನು ತೋರಿಸ್ತಾ ಇರೋದು ಇದು ಕಲರ್ಸ್ ಬಂದ್ಬಿಟ್ಟು ನಾನು ತೊಗೊಂಡಿದ್ದು ರೆಡ್ಡಲ್ಲೇ. ಅದು ಬಿಟ್ಟರೆ ಇನ್ನೊಂದು ಕಲರ್ ಬರುತ್ತೆ, ಅದು ಬಂದ್ಬಿಟ್ಟು ಪರ್ಪಲ್ಲು. ಹಾಂ, ಪರ್ಪಲಲ್ಲಿ ಬರುತ್ತೆ ಈ ಥರ ಲೈಟ್ ಪರ್ಪಲ್ಲು.
ಲೈಟ್ ಪರ್ಪಲ್.
ಹಾಂ, ಲೈಟ್ ಪರ್ಪಲಲ್ಲಿ ಬರುತ್ತೆ. ಈ ಥರದ್ದು ಇನ್ನೊಂದು ಕಲರ್ ಇದೆ. ಅಂದರೆ ಎರಡು ಕಲರ್ ಮಾತ್ರ ಇದೆ ಇದರಲ್ಲಿ ಸದ್ಯಕ್ಕೆ.
ಓಕೆ,
ಸೊ ಪ್ರೈಸ್ ಬಂದ್ಬಿಟ್ಟು ಈಗ three three seventy eight rupees ಈಗ ಪ್ರೆಸೆಂಟ್ ಪ್ರೈಸ್ ಆಗಿದೆ. ಇದು ಹೈ ಆಗಿದೆ.
ಹೈ ಆಗಿದೆ.
ಬಟ್ ನಾನು ತೊಗೊಂಡಿದ್ದು ನಿಜವಾಗ್ಲೂ ನಂಬಕ್ಕೆ ಆಗೋದಿಲ್ಲ, ಅಷ್ಟು ಕಮ್ಮಿ ರೇಟಿಗೆ ನನಗೆ ಸಿಕ್ತಾ ಅನ್ನೋದು. ತೋರಿಸ್ತೀನಿ ಈಗ ನಾನು ತೊಗೊಂಡಿದ್ದ ರೇಟ್ ತೋರಿಸ್ತೀನಿ ನಿಮಗೆ. ಡಬಲ್ ಎಕ್ಸೆಲ್ ಸೈಜಲ್ಲಿ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ ನಾನು ಬೈ ಮಾಡಿದ್ದು.
ಕಾಣಿಸ್ತಿದೆ ನೋಡಿ.
Oh my god.
One seventy five ರುಪೀಸ್ಗೆ ನಾನು ಇದನ್ನು ಬೈ ಮಾಡಿದ್ದೀನಿ. ಟೂ ಹಂಡ್ರೆಡ್ ಇತ್ತು ನಾನು ನೋಡಿದಾಗ. ಆನ್ಲೈನ್ ಪೇಮೆಂಟ್ ನಾನು ಮಾಡಿದ್ರಿಂದ ನನಗೆ ಸಿಕ್ಕಿದೆ ಕೇವಲ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ.
ಹ್ಞೂ ಹ್ಞೂ
ಸೊ ನೋಡಿ ಎಷ್ಟು ಡಿಫ್ರೆನ್ಸು, ನೂರ ಎಪ್ಪತ್ತೈದು ರೂಪಾಯಿಗೂ ಈಗ ಆಗಿರೋ three Seventy eight ರುಪೀಸ್ಗೂ ಎಷ್ಟು ಡಿಫ್ರೆನ್ಸ್ ಅಂದರೆ ಯಪ್ಪ, ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ.
three seventy eight rupees.
ಸೊ ಈ ಒಂದು ಪ್ರಾಡಕ್ಟ್ ನನಗೆ ಇಷ್ಟ ಆಯಿತು. ನಿಮಗೇನಾದರೂ ಬೇಕಾದರೆ ನೀವು ಬೈ ಮಾಡ್ಬೋದು. ನೀವೇನಾದರೂ ಆನ್ಲೈನಲ್ಲಿ ಬೈ ಮಾಡ್ತೀನಿ, ಈಗಿನ ಪ್ರೆಸೆಂಟ್ ರೇಟ್ ಅಂದರೆ ತ್ರೀ ಸಿಕ್ಸ್ಟಿ ಸಿಕ್ಸ್ ರುಪೀಸ್ ಆಗುತ್ತೆ. ಸೊ ಆವಾಗವಾಗ ಈ ಡ್ರೆಸ್ಸಲ್ಲಿ, ಈ ಥರ ಡ್ರೆಸ್ಗಳಲ್ಲಿ ಯಾವಾಗಲೂ ಆಫರ್ ಕೊಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರಿ.
ಇವಾಗ ಒಂದು ಬಂದಿದೆ ಇವಾಗ ನಾಳೆ ಮತ್ತು ನಾಳಿದ್ದು ಅಂದರೆ ಟೂ ಮತ್ತು ಫೋರ್ವರೆಗೂ
ಎರಡನೇ ತಾರೀಕಿಗೆ ಮತ್ತು ನಾಲ್ಕನೇ ತಾರೀಕಿಗೆ ಮಹಾ ಸೇಲ್ ಇದೆ ಮೀಶೋದಲ್ಲಿ. ಸೊ ನೀವು ಬೇಕು ಅಂತಂದರೆ ಟೂ ಡೇಸ್ ಇದೆ.
ಟೂ ಡೇಸ್ ಇದೆ.
ಅವಾಗೂ ಬೇಕಾದರೆ ನೀವು ಸರ್ಚ್ ಮಾಡ್ತಾ ಇದ್ದರೆ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು, ಡ್ರೆಸ್ಗಳು ಮತ್ತು ಮನೆಗೆ ಯೂಸ್ ಮಾಡೋವಂತಹ ಒಂದು ಪ್ರಾಡಕ್ಟ್ಗಳು, ಆ್ಯಕ್ಸಸರೀಸ್ ಎಲ್ಲ ಥರದ್ದು ಕೂಡ ಆಫರಲ್ಲಿರುತ್ತೆ.
Accessories ಎಲ್ಲ ಸಿಗತ್ತೆ.
ಬೇಕು ಅಂದರೆ ನೀವು ಬೈ ಮಾಡ್ಬೋದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕೆ thank you so much and love you all.